ಕೀರ್ತ್ಯಾ ಭುವಿ ಭಾಸಿತಯಾ ವೀರತ್ವಂ ಗುಣಸಮುತ್ಥಯಾ ಭಾಸಿತಯಾ ಭಾಸೋಡು ಸಭಾಸಿತಯಾ ಸೋಮ ಇವ ವ್ಯೋಮ್ನಿ ಕುಂದಶೋಭಾಸಿತಯಾ.
ವೀರ ಅಂದರೆ ಮಹಾವೀರ ಸ್ವಾಮಿಯೇ, ತ್ವಂ ನೀನು, ವ್ಯೋಮ್ನಿ ಆಕಾಶದಲ್ಲಿ, ಕುಂದಶೋಭಾಸಿತಾಯ ಕುಂದ ಕುಂದಪುಷ್ಪದ, ಶೋಭಾ ಶೋಭೆಯಂತೆ, ಸಿತಾಯ ಬಿಳಿಯಾದ, ಉಡುಸಭಾಸಿತಯ ಉಡುಸಭಾ ನಕ್ಷತ್ರ ಸಮೂಹದಲ್ಲಿ, ಅಸಿತಯ ಇರುವ, ಭಾಸ ಕಾಂತಿಯಿಂದ, ಸೋಮ ಇವ ಚಂದ್ರನಂತೆ, ಭುವಿ ಭೂಮಿಯಲ್ಲಿ, ಭಾಸಿತಯ ಉಜ್ವಲವಾದ, ಗುಣಸಮುತ್ಥಯ ಗುಣಗಳಿಂದ ಉಂಟಾದ, ತಯ ಕೀರ್ತ್ಯಾ ಆ ಕೀರ್ತಿಯಿಂದ, ಭಾಸಿ ಶೋಭಿಸುತ್ತೀರಿ. ಅಂದರೆ ತಾತ್ಪರ್ಯ ರೂಪದಲ್ಲಿ ಮಹಾವೀರ ತೀರ್ಥಂಕರರೇ, ತಾವು ಉಜ್ವಲವಾದ ತನ್ನ ಆತ್ಮಿಕ ಗುಣಗಳಿಂದುಂಟಾದುದೂ ಆದ ಆ ಧವಲ ಕೀರ್ತಿಯಿಂದ ಲೋಕದಲ್ಲಿ ಆಕಾಶದಲ್ಲಿ ಕುಂದ ಅಂದರೆ ದುಂಡು ಮಲ್ಲಿಗೆ ಪುಷ್ಪದಂತೆ ಶುಭ್ರವಾಗಿರುವ ನಕ್ಷತ್ರಗಳ ಸಮೂಹದ ಮಧ್ಯದಲ್ಲಿ ಚಂದ್ರನು ಶೋಭಿಸುವಂತೆ ಪ್ರಭಾಮಯರಾಗಿರುವಿರಿ. ಆ ಮಹಾವೀರನು ಅನಂತ ಜ್ಞಾನಾದಿ ಗುಣಗಳಿಂದಲೂ ನಿರ್ಮಲವಾದ ಕೀರ್ತಿಯಿಂದಲೂ ಶೋಭಿಸುತ್ತಿರುವರೆಂದು ಭಾವವು.